ವಿದ್ಯಾರ್ಥಿಗಳೇ, ಭಾರತೀಯ ಕಾವ್ಯಮೀಮಾಂಸೆಯಲ್ಲಿ ಇಂದು ನಾವು ಪ್ರಮುಖ ಅಲಂಕಾರಿಕನಾದಂತಹ ಕುಂತಕನ ಬಗ್ಗೆ ಪರಿಚಯ ಮಾಡಿಕೊಳ್ಳೋಣ. ಕುಂತಕ ಒಂಬೈನೂರ ಇಪ್ಪತ್ತೈದರಿಂದ ಸಾವಿರದ ಇಪ್ಪತ್ತೈದರಲ್ಲಿ ಜೀವಿಸಿದ್ದಂಥ ಒಬ್ಬ ಪ್ರಮುಖ ಅಲಂಕಾರಿಕನಾಗಿದ್ದಾನೆ. ಕಾಶ್ಮೀರ ದೇಶದವನು. ಇವನ ಕೃತಿ ವಕ್ರೋಕ್ತಿ ಜೀವಿತ ಎಂಬುದು ಇವನು ಬರೆದಿರ್ತಕ್ಕಂಥ ಒಂದು ಗ್ರಂಥವಾಗಿದೆ. ಕುಂತಕನ ಕೃತಿಯಲ್ಲಿ ನಾಲ್ಕು ಉನ್ಮೇಷಗಳೆಂದು, ಅಂದರೆ ಭಾಗ, ಅಧ್ಯಾಯ ಅಂತ ಹೇಳ್ತೀವಲ್ಲ ಆ ರೀತಿ ಆ ಅಧ್ಯಾಯಗಳಿದ್ದು, ಅದು ಕಾರಿಕ ಭಾಗ, ವೃತ್ತಿ ಭಾಗ, ಲಕ್ಷ್ಯ ಭಾಗಗಳನ್ನು ಒಳಗೊಂಡಿದೆ. ಕಾರಿಕೆಗಳಿಗೆ ಪೂರಕವಾಗುವಂತಹ ಅಂತರ್ಶ್ಲೋಕಗಳೆಂಬುವು ಅಲ್ಲಲ್ಲಿ ಬಂದಿವೆ. ಕಾರಿಕೆಗಳಿಗೆ ತಾನೇ ವಿಸ್ತಾರವಾದ ವೃತ್ತಿ ಎಂದು ಕರೆಯಲಾಗುವ ವಿವರಗಳನ್ನು ರಸವತ್ತಾದ ಗದ್ಯದಲ್ಲಿ ಅವನು ಬರೆದಿದ್ದಾನೆ. ವಕ್ರತ್ವ ಎಂಬುದು ಕವಿ ಕೌಶಲ. ಅದರ ಮಹಿಮೆಯಿಂದ ಕಾವ್ಯದ ಪ್ರತಿಯೊಂದು ಅಂಶವೂ ದಿನಬಳಕೆಯ ರೂಢಿಯ ಮಾತಿನಂತೆ ಶುಷ್ಕವಾಗದೆ ಆಹ್ಲಾದಕಾರಿಯಾಗುತ್ತದೆ ಎಂದು ಹೇಳಿ ತನ್ನ ವಕ್ರೋಕ್ತಿ ಸಿದ್ಧಾಂತವನ್ನು ಮುಂದಿಟ್ಟಿದ್ದಾನೆ. ಅದನ್ನೇ ಕಾವ್ಯದ ಜೀವಿತ ಅಂತ ಇವನು ಘೋಷಿಸಿದ್ದಾನೆ. ವಕ್ರೋಕ್ತಿಯನ್ನು ಕಾವ್ಯದ ಜೀವಿತ ಎಂದು ಘೋಷಿಸುವ ಮೂಲಕ ಭಾರತೀಯ ಕಾವ್ಯ ಮೀಮಾಂಸೆಯಲ್ಲಿ ಒಂದು ವಿಶಿಷ್ಟ ಧ್ವನಿಯಾದವನು ಕುಂತಕ. ಅಷ್ಟೇ ಅಲ್ಲ, ಅದನ್ನೇ ಒಂದು ಪ್ರಸ್ಥಾನದ ರೂಪದಲ್ಲಿ ರೂಪಿಸಿದವನು. ಅದುವರೆಗಿನ ಪ್ರಮುಖ ಕಾವ್ಯ ಸಿದ್ಧಾಂತಗಳನ್ನೆಲ್ಲ ಹೊಸ ದೃಷ್ಟಿಕೋನದಿಂದ ಕಂಡು ಹೊಸ ರೀತಿಯಲ್ಲಿ ವ್ಯಾಖ್ಯಾನಿಸಿದಂಥ ಸಾಹಸಿ ಹಾಗೂ ಮೇಧಾವಿ. ಈ ಕಲಾಕೃತಿಗಳನ್ನು ತನ್ನ ನೂತನ ಸಿದ್ಧಾಂತದ ಓರೆಗಲ್ಲಿನ ಮೇಲೆ ತಿಕ್ಕಿ ನೋಡಿ ಕವಿ ಮತ್ತು ಕಾವ್ಯಗಳ ಮೌಲ್ಯಾಂಕನ ಮಾಡುವ ರೀತಿಯಲ್ಲಂತೂ ಒಂದು ಮೈಲಿಗಲ್ಲೆನಿಸಿ ತನ್ಮೂಲಕ ಸಾಹಿತ್ಯ ವಿಮರ್ಶೆಗೆ ಹೊಸ ಆಯಾಮ ನೀಡಿದವನು ಅಂತೇಳಿ ಇವನನ್ನು ವಿದ್ವಾಂಸರು ತುಂಬ ಅಭಿಮಾನದಿಂದ ಪ್ರಶಂಸಿಸಿದ್ದಾರೆ. ಈತ ಅಂತರ್ಭಾವವಾದಿ, ಅಂದರೆ ತನ್ನದೇ ಆದ ಹೊಸ ಸಿದ್ಧಾಂತವನ್ನು ಧ್ವನಿತತ್ವದ ಮುಖ್ಯಾಂಶಗಳಿಗೂ ಅವಕಾಶ ಕಲ್ಪಿಸಿ ಮಂಡಿಸಿದ ಇವನ ಅಭಿಪ್ರಾಯದಂತೆ ವಕ್ರೋಕ್ತಿಯೇ ಕಾವ್ಯದ ಜೀವಾಳ. ವಕ್ರೋಕ್ತಿ ಎಂಬ ಶಬ್ದ ಅಲಂಕಾರದ ಇತಿಹಾಸದಲ್ಲಿ ಭಾಮಹ ದಂಡಿಯರಲ್ಲೇ ಬಳಕೆಯಾಗಿತ್ತು. ಆದರೆ ಕುಂತಕ ವಕ್ರೋಕ್ತಿ ಜೀವಿತ ಕವಿ ಪ್ರತಿಭಾ ವ್ಯಾಪಾರದ ವೈಚಿತ್ರ್ಯಗಳ ವಿವಿಧ ಮುಖಗಳನ್ನು ಪರಿಚಯಿಸುವುದಕ್ಕೆ ಮೀಸಲಾದಂಥ ಒಂದು ಗ್ರಂಥ. ಅಲಂಕಾರ, ರೀತಿ, ಧ್ವನಿ ಮತ್ತು ರಸ ಇವುಗಳಿಗೆ ಅರ್ಥವತ್ತಾದ ಮುಕ್ತಾಯವನ್ನು ಕವಿ ವ್ಯಾಪಾರ ವಕ್ರತೆಯಲ್ಲಿ ಅಂತರ್ಗತಗೊಳಿಸಲು ಕುಂತಕ ಯತ್ನಿಸ್ತಾನೆ. ಸೌಂದರ್ಯಾನುಭವ ಅಂದರೆ ಉಕ್ತಿ ವರ್ಕ ಹಿನ್ನೆಲೆಯಲ್ಲಿ ತನ್ನ ಸಿದ್ಧಾಂತವನ್ನು ಪೂರ್ಣಗೊಳಿಸಿದ ಹಿರಿಮೆಗೆ ಪಾತ್ರನಾದ ಕುಂತಕ ರಸಧ್ವನಿಗಳನ್ನು ಒಪ್ಪಿಕೊಂಡು ಆ ಪ್ರಭಾವದ ಹಿನ್ನೆಲೆಯಲ್ಲಿ ಅಲಂಕಾರ ಸಿದ್ಧಾಂತವನ್ನು ಪೂರ್ಣಗೊಳಿಸ್ತಾನೆ.
ಈ ವಕ್ರೋಕ್ತಿ ಪದಕ್ಕೆ ಭಾಮಹ ಮತ್ತು ಕುಂತಕ ಕೊಡುವ ಅರ್ಥಗಳೇ ಬೇರೆ ಬೇರೆ ಇದೆ. ಕವಿ ಮನೋವ್ಯಾಪಾರದಲ್ಲಿ ಸಂಭವಿಸ್ತಕ್ಕಂಥ ಮೂಲ ಸೌಂದರ್ಯಾನುಭವದಿಂದ ಹಿಡಿದು ಉಕ್ತಿಯಲ್ಲಿ ಅದು ಅಭಿವ್ಯಕ್ತಗೊಂಡು ಕಾವ್ಯರೂಪವನ್ನು ಧರಿಸುವವರೆಗೂ ಈ ವಕ್ರತೆಯ ಕೈವಾಡವನ್ನು ಆತ ಕಾಣ್ತಾನೆ. ಈ ಹಿನ್ನೆಲೆಯಲ್ಲಿ ರೀತಿ ಸಿದ್ಧಾಂತವನ್ನು ವಿಮರ್ಶಿಸಿ ಅದನ್ನು ಬೇರೆ ನಿಲುವಿನಲ್ಲಿ ಅವನು ನೋಡ್ತಾನೆ. ಈ ಭೌಗೋಳಿಕವಾದ ವಿಭಜನೆಯನ್ನು ಅವನು ತೊಡೆದು ಕವಿ ಮನೋಧರ್ಮಕ್ಕನುಗುಣವಾಗಿ ಮಾರ್ಗಗಳನ್ನು ಹೆಸರಿಸಿ ವಿಶಿಷ್ಟವಾದ ಗುಣವಿನ್ಯಾಸದಿಂದ ಅವುಗಳ ಲಕ್ಷಣಗಳನ್ನು ವಿವರಿಸ್ತಾನೆ. ಹೀಗೆ ಒಂದು ಕಡೆಯಲ್ಲಿ ಅಲಂಕಾರ ಸಿದ್ಧಾಂತ, ಇನ್ನೊಂದು ಕಡೆಯಲ್ಲಿ ರೀತಿ ಸಿದ್ಧಾಂತ, ಈ ಎರಡನ್ನೂ ಈತ ವಕ್ರೋಕ್ತಿ ಸಿದ್ಧಾಂತದಲ್ಲಿ ಪೂರ್ಣಗೊಳಿಸ್ತಾನೆ. ಮುಂದೆ ಆಯಾ ಸಿದ್ಧಾಂತಗಳ ವಿವೇಚನೆಯ ಸಂದರ್ಭದಲ್ಲಿ ಈತನ ಕೊಡುಗೆ ಏನೆಂಬುದು ಅಂತ ನಾವು ತಿಳ್ಕೊಬೋದು. ಇದನ್ನು ತನ್ನದೇ ಆದ ಒಂದು ಹೊಸವಾದವನ್ನು ಹೂಡಿ ಅದರಲ್ಲಿಯ ಧ್ವನಿ ತತ್ವದ ಮುಖ್ಯಾಂಶಗಳಿಗೆ ಸ್ಥಳ ಕೊಟ್ಟು ಮುಗಿಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾನೆ. ಕವಿಯಂ ಬಗೆವೊಡು ಕೊಂಕುವೆತ್ತ ಪಸನುಡಿಯೇ ಪುಗು ಮೊರೆಯುವುದು ಅಂತ ಆದಿಪುರಾಣದಲ್ಲಿ ಪಂಪ ಹೇಳಿರುವುದು ಇಲ್ಲಿ ಕೊಂಕುವೆತ್ತ ಪಸನುಡಿ ಎಂಬುದು ವಕ್ರೋಕ್ತಿ ಅಲ್ಲದೆ ಬೇರೆ ಅಲ್ಲ ಅಂತ ಹೇಳಿ ಹೇಳ್ತಿದ್ದಾರೆ ವಿದ್ವಾಂಸರುಗಳು. ಪ್ರಸಿದ್ಧಾಭಿ ದಾನಾತಿ ರೇಖಿಣಿ ವಿಚಿತ್ರೇವ ಅಭಿದ ಅಂದರೆ ಲೋಕಾರೂಢಿಯನ್ನು ಮಾತಿನ ಸ್ಥಿತಿಯನ್ನು ದಾಟಿದ ಮನೋಹರವಾದ ಉಕ್ತಿಯೇ ವಕ್ರೋಕ್ತಿ. ಅಂದರೆ ನಾವು ಲೋಕಾರೂಢಿನಲ್ಲಿ ಸೂರ್ಯ ಮುಳುಗ್ದ, ಚಂದ್ರ ಬಂದ ಅಂತ ಹೇಳೋದ್ಕೋ ಅದನ್ನು ಮೀರಿದಂತಹ ಒಂದು ಸೌಂದರ್ಯ, ಒಂದು ಅಲಂಕಾರ ರೀತಿಯನ್ನು ಬಳಸಿ ಕಾವ್ಯದ ಸೌಂದರ್ಯವನ್ನು ಹೆಚ್ಚು ಮಾಡೋಂಥದ್ದು ವಕ್ರೋಕ್ತಿ ಅಂತ ಹೇಳ್ತಾನೆ. ಇಲ್ಲಿ ವಕ್ರೋಕ್ತಿಯನ್ನ ಜೀವಿತಾನ ಇವನ ಕೃತಿ ಕವಿ ಪ್ರತಿಭಾ ವ್ಯಾಪಾರದ ವೈಚಿತ್ರ್ಯವನ್ನು ತೋರಿಸೋದಕ್ಕೆ ಮೀಸಲಾಗಿರ್ತಕ್ಕಂಥ ಒಂದು ಗ್ರಂಥವಾಗಿದೆ. ಅಂದರೆ ಕವಿ ಪ್ರತಿಭೆ ಅಲ್ಲಿ ಹೇಗೆ ಕೆಲಸ ಮಾಡುತ್ತೆ, ಅದರ ವೈಚಿತ್ರ್ಯಗಳೇನು, ಅದರ ಹೇ ಅದ್ರ ಪ್ರಾಮುಖ್ಯತೆ ಏನು ಅನ್ನೋದನ್ನು ಈ ಉದಾಹರಣೆ ಎಲ್ಲರೂ ಕವಿಗಳಾಗಲಿಕ್ಕಾಗಲ್ಲ, ಹಾಗೆ ಎಲ್ಲ ಕವಿಗಳು ಅಷ್ಟೊಂದು ಫೇಮಸ್ ಆಗಿಲ್ಲ. ಏಕೆಂದರೆ ಒಬ್ಬೊಬ್ಬರು ಕವಿಗಳು, ಉದಾಹರಣೆ ಕುವೆಂಪು, ಬೇಂದ್ರೆ, ಕಾರಂತು ಇವರು ನಮ್ಮ ಜನಮನಗಳಲ್ಲಿ ಸ್ಥಿರವಾಗಿ ಉಳಿದ್ಬಿಟ್ಟಿದ್ದಾರೆ. ಏಕೆಂದರೆ ಅವರ ಕಾವ್ಯದಲ್ಲಿ ಇಂತಹ ವಕ್ರೋಕ್ತಿ ಪದಗಳನ್ನು, ಇಂಥ ವಿಶೇಷವಾದ ಅತಿಶಯ ಬರ್ತಕ್ಕಂಥ ಪದಗಳನ್ನು ಹೆಚ್ಚು ಬಳಸೋದ್ರಿಂದ ಇಲ್ಲಿ ಅವರು ಹೆಚ್ಚು ಪ್ರಸಿದ್ಧ ಆಗಿರೋದನ್ನು ಕಾಣ್ತೀವಿ. ಹಾಗೆ ಅಂಥದಕ್ಕೆ ಅಂಥದನ್ನು ವಿವರಿಸ್ತಕ್ಕಂತಹ ಒಂದು ಗುರಿಯನ್ನು ಇಟ್ಕೊಂಡು ಈ ಕುಂತಕ ವಕ್ರೋಕ್ತಿ ಜೀವಿತ ಎಂಬ ಕೃತಿಯನ್ನು ಬರೀತಾನೆ. ಇಲ್ಲಿ ಕುಂತಕ, ಸುಕುಮಾರ, ವಿಚಿತ್ರ ಮಾಧ್ಯಮ ಎಂಬ ಮೂರು ಮಾರ್ಗಗಳನ್ನು ನಿರೂಪಿಸ್ತಾನೆ. ಇಲ್ಲಿ ವಕ್ರೋಕ್ತಿ ಜೀವಿತ ಅನ್ನೋಂಥ ಆ ಕೃತಿನಲ್ಲಿ ಅವನು ಸುಕುಮಾರ, ವಿಚಿತ್ರ, ಮಧ್ಯಮ ಎಂಬ ಮೂರು ಮಾರ್ಗಗಳನ್ನು ಹೇಳ್ತಾ ಹೋಗ್ತಾನೆ. ವಕ್ರೋಕ್ತಿ ಪ್ರಸ್ಥಾನಕಾರ ಕೂಡ ಇವನಾಗಿದ್ದಾನೆ. ಒಂದು ಕಾವ್ಯ ಆಗಬೇಕು ಅಂದರೆ ಶಬ್ದಾರ್ಥಗಳ ಸಂಯೋಜನೆಯಲ್ಲಿ ವಕ್ರೋಕ್ತಿ ಇರಬೇಕು. ಆ ವಕ್ರೋಕ್ತಿಯನ್ನು ವೈದಗ್ಧ ಭಂಗಿ ಬಣಿತಿ ಅಂತ ಹೇಳ್ತಾನೆ. ಅಂದರೆ ಕವಿ ಕರ್ಮ ಕೌಶಲದ ವಕ್ ವೈಖರಿಯಿಂದ ಮಾತು ವಕ್ರೋಕ್ತಿ ಅಂತ ಇವನು ಹೇಳಿ ಆರು ಬಗೆಯ ವಕ್ರೋಕ್ತಿಯನ್ನು ಇವನು ಗುರುತಿಸ್ತಾನೆ. ಪದ ಪರಾರ್ಥ ವಕ್ರತ, ಆ ಪದಕ್ಕಿಂತ ಮುಂಚೆ ವಕ್ರತೆ ಬರ್ತಕ್ಕಂಥದ್ದು, ವರ್ಣ ವಕ್ರತ ಅಂದರೆ ಅಕ್ಷರಗಳಲ್ಲಿ ಬರ್ತಕ್ಕಂಥದ್ದು, ವಾಕ್ಯ ವಕ್ರತ, ಪ್ರಬಂಧ ವಕ್ರತ, ಪದಪೂರಕ ವಕ್ರತ, ಪ್ರಕರಣ ವಕ್ರತ ಅಂತೇಳಿ ಆರು ಬಗೆಗಳನ್ನು ಇವನ ಕೃತಿಯಲ್ಲಿ ಹೇಳ್ತಾನೆ. ಆ ನಂತರ ಅಲಂಕಾರಗಳ ಸಂಖ್ಯೆ ಹೆಚ್ಚಾಗಲು ವಕ್ರೋಕ್ತಿಯೇ ಕಾರಣ ಅಂತ ಇವನು ಹೇಳ್ತಾನೆ. ಅಂದರೆ ಶಬ್ದಾರ್ಥವು ಸಹಿತವು ವಕ್ರ ಕವಿ ವ್ಯಾಪಾರ ಶಾಲಿನಿ ಅನ್ನೋದು ಇವನು ಸೂತ್ರ. ಶಬ್ದ ಅರ್ಥಗಳಿಂದ ಸಹಿತ ಒಟ್ ಇದ್ದು ಆ ವಕ್ರ ಕವಿ, ಆ ವಕ್ರ ಕವಿ ಅಂದರೆ ಈಗ ವಕ್ರೋಕ್ತಿಯನ್ನು ತರೋದ್ರ ಮೂಲಕ ಆ ಕವಿಯ ಪ್ರತಿಭೆಯನ್ನು ನಾವು ಕಂಡುಹಿಡಿಬೋದು ಅನ್ನೋದು ಇವನ ಒಂದು ಸೂತ್ರದ ಸಾರವಾಗಿದೆ. ವಕ್ರೋಕ್ತಿ ಅಂದರೆ ಈ ಆ ಹಿಂಗೆ ಕರು ಕರು ಅಂತೇಳಿ ತಿರುವು ನುಡಿ ಎಲ್ಲ ಅದು ತಿರುಗಿಸಿ ಹೀಗೆ ವಕ್ರ ವಕ್ರ ಹಂಗಾಡ್ತೀಯಲ್ಲ ಅಂತ ಆಗಲ್ಲ, ಬಾಗಿದ ನುಡಿಯಲ್ಲ, ಲೋಕೋತ್ತರವಾದ ಅಂದರೆ ಇಲ್ಲಿ ನಾವು ಆಡು ಮಾತಿನಲ್ಲಿ ಬಳಸ್ತಕ್ಕಂಥ ಮನೋಹರವಾದ ಒಂದು ಉಕ್ತಿ, ಒಂದು ವಿಶೇಷವಾದ ಆ ಸೌಂದರ್ಯನ ಹೊಂದಿರತಕ್ಕಂಥ ಮಾತನ್ನು ನಾವು ವಕ್ರೋಕ್ತಿ ಅಂತ ಕರಿತೀವಿ ಅಂತ ಇಲ್ಲಿ ಕುಂತಕ ಹೇಳಿದ್ದಾನೆ. ಕುಂತಕ ಒಬ್ಬ ಪ್ರಸಿದ್ಧ ಅಲಂಕಾರಿಕನಾಗಿದ್ದು ಅವನ ಕೃತಿನಲ್ಲಿ ವಕ್ರೋಕ್ತಿ ಜೀವಿತ ಎಂಬ ಕೃತಿನಲ್ಲಿ ವಕ್ರೋಕ್ತಿ ಇದ್ರ ಬಗ್ಗೆ ಅವನು ಹೆಚ್ಚು ವ್ಯಾಪಕವಾದ ಗಮನವನ್ನು ಸೆಳೆಯೋದನ್ನು ನೋಡ್ತೀವಿ. ಧನ್ಯವಾದಗಳು.